ಹಲೋ ಸ್ನೇಹಿತರೆ, ನಿಮ್ಗೆ ತಿಳಿದಿದ್ಯಾ ಈ ಪ್ರಪಂಚದಲ್ಲಿ ಇದುವರೆಗೂ ನಮಗೆ ಎಷ್ಟೋ ತಿಳಿಯದ ಅನುಮಾನಗಳು, ಅಸಹಾಯಕ ಸಂಗತಿಗಳು, ಇದುವರೆಗೂ ಅದ್ರಿಗೆ ಎಕ್ಸ್ಪ್ಲನೇಷನ್ ಸಿಕ್ಕಿಲ್ಲ ಅಂತಹ ವಿಚಾರಗಳು ನಮ್ಮ ಈ ಪ್ರಪಂಚದಲ್ಲಿ ಇದೆ ಅಂತ. ಇವತ್ತು ನಿಮ್ಮ ಮೊಬೈಲ್ ಟಿವಿ ಸ್ಕ್ರೀನ್ ಮುಂದೆ ಒಂದು ಸಣ್ಣ ಟೈಮ್ ಟ್ರಾವೆಲ್ ಮಾಡೋಣ. ನಿಜವಾಗಿಯೂ ಅಚ್ಚರಿ ಹುಟ್ಟಿಸುವ ಈ 5 ಫ್ಯಾಕ್ಟ್ಗಳ ಜೊತೆಗೆ. ನನ್ನ ಹೆಸರು ಹರ್ಷ, ನೀವು ನೋಡ್ತಿದ್ದೀರಾ VibeKathe. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ತಡ ಯಾಕೆ ಶುರು ಮಾಡೋಣ. ನೀವು ಯಾವಾಗ್ಲಾದ್ರೂ ಸಮುದ್ರದ ಮಧ್ಯೆ ಹೋಗಿದ್ದೀರಾ? ಅದರ ಆಳವನ್ನ ಊಹೆ ಯಾವತ್ತಾದ್ರೂ ಮಾಡಿದ್ದೀರಾ? ನಮ್ಮ ಈ ಬೃಹತ್ ಭೂಮಿಯಲ್ಲಿ 70% ಭಾಗ ಸಮುದ್ರದಿಂದ ಕೂಡಿದೆ. ಆದ್ರೆ ಶಾಕ್ ಆಗೋಕೆ ರೆಡಿಯಾಗಿ, ಇವತ್ತಿಗೂ ನಮ್ಮ ಮಾನವರು 5% ಅಷ್ಟು ಮಾತ್ರ ರಿಸರ್ಚ್ ಮಾಡಿದ್ದಾರೆ. That means still 95% is complete mystery. ಅಲ್ಲಿ ಯಾವ ಜೀವಗಳಿವೆ, ಯಾವ ಜ್ವಾಲಾಮುಖಿಗಳಿವೆ, ಯಾವ ಗೋಸ್ಟ್ ಝೋನ್ಸ್ ಅಂತ ಹೇಳ್ತೀವಲ್ಲ, ಅದು ಏನಿದೆ, it's complete mystery. ಇದುವರೆಗೂ ನಮ್ಮ ಮಾನವರು ಎಕ್ಸ್ಪ್ಲೋರ್ ಮಾಡಿರುವಂತಹ ಡೀಪೆಸ್ಟ್ ಪಾಯಿಂಟ್ ಅಂದ್ರೆ Mariana Trench. ಅಲ್ಲಿನ ಡೆಪ್ತ್ ಹೇಳೋದಾದ್ರೆ ಸುಮಾರು 36,000 ಅಡಿಗಳು, ಅಂದ್ರೆ ಸರಾಸರಿ 11 ಕಿಲೋಮೀಟರ್ಸ್. ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಲ್ಲಿನ ಡೀಪೆಸ್ಟ್ ಪಾಯಿಂಟ್ 11 ಕಿಲೋಮೀಟರ್ ಸಮುದ್ರದ ಒಳಗಡೆ. ನಾವೇನಾದ್ರೂ ಅಲ್ಲಿ ಒಳಗಡೆ ಹೋದ್ರೆ ಒಂದು ಸನ್ಲೈಟ್ ಕೂಡ ಬರೋದಿಲ್ಲ. ನಾವು ಚಂದ್ರನ ಮೇಲೆ 24 ಸಾರಿ ಹೋಗಿದ್ದೀವಿ, ಆದರೆ ಸಮುದ್ರದ ಒಳಗೆ very few bacteria, fluorescent creatures. ಸಮುದ್ರದ ಒಳಗೆ ಸುಮಾರು ಅಟ್ಮಾಸ್ಫಿಯರಿಕ್ ಬೇರೆ ತುಂಬಾನೇ ಹೈ ಇರುತ್ತೆ. ಅಲ್ಲಿ ನಾವೇನಾದ್ರೂ ಟ್ರಾವೆಲ್ ಮಾಡಬೇಕು ಅಂದ್ರೆ ಅದಕ್ಕೆ ಸ್ಪೆಷಲ್ ಆದಂತ ವೆಹಿಕಲ್ಸ್ ಇರಬೇಕು. ಅಷ್ಟು ಬೃಹತ್ ಜಗತ್ತನ್ನ ನಾವಿನ್ನ ನೋಡೇ ಇಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ ಇನ್ನ ಎಷ್ಟು ಕತೆಗಳು ಬಾಕಿ ಇದೆ ಅಂತ. ಸೊ ನೆಕ್ಸ್ಟ್ ಟೈಮ್ ಏನಾದ್ರೂ ನೀವೇನಾದ್ರೂ ಸಮುದ್ರದಕ್ಕೆ ಹೋದ್ರೆ ಆ ನೀಲಿ ನೀರಿನ ಹಿಂದೆಗಡೆ ಇರುವಂತ ಮಿಸ್ಟರಿನ ಇಮ್ಯಾಜಿನ್ ಮಾಡ್ಕೊಳ್ಳಿ. 2006ರಲ್ಲಿ ರಸಲ್ ಎಂಬ ವ್ಯಕ್ತಿ ಇಡೀ ಪ್ರಪಂಚಕ್ಕೆ ಒಂದು ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದ. ಆ ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ತಾನು ಫ್ಯೂಚರ್ ಇಂದ ಬಂದಿದ್ದೀನಿ, ಟೈಮ್ ಟ್ರಾವೆಲ್ ಮಾಡಿದ್ದೀನಿ ಅಂತ. ಅವನ ಬಳಿ ಫ್ಯೂಚರ್ನ ಫೋಟೋ ಕೂಡ ಇತ್ತು. ಅವನ ಹತ್ರ ಒಂದು ಡಿಜಿಟಲ್ ಕ್ಯಾಮೆರಾ ಹ್ಯಾಂಡಲ್ ಇತ್ತು, ಮತ್ತೆ ಫ್ಯೂಚರಿಸ್ಟಿಕ್ ಬಿಲ್ಡಿಂಗ್ಸ್, ಸ್ಕೈಸ್, ಮತ್ತೆ ಫ್ಯೂಚರಿಸ್ಟಿಕ್ ಟ್ರಾನ್ಸ್ಪೋರ್ಟ್ ಕೂಡ ಇತ್ತು ಆ ಪಿಕ್ಚರ್ ಅಲ್ಲಿ ಅನ್ನೋದೇ ದೊಡ್ಡ ಸುದ್ದಿಯಾಗಿತ್ತು. ಅದಾದ ತಕ್ಷಣವೇ ಆ ಹೆಸರಾಂತ ಟೈಮ್ ಟ್ರಾವೆಲರ್ನ ಮೇಲೆ ಕೇಸ್ ಕೂಡ ಆಯ್ತು. ತಕ್ಷಣವೇ FBI ಕೂಡ ಈ ಕೇಸ್ನ ಮೇಲೆ ತನಿಖೆ ನಡೆಸ್ತು. ಆದ್ರೆ ಈಗಲೂ ಕೂಡ ಆ FBI agents ಮತ್ತೆ ಯಾವುದೇ ಸುದ್ದಿ ಆಗ್ಲಿ ಅವನ್ ಯಾರು ಅಂತ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಆಗಿಲ್ಲ. He just vanished. So does this mean time travel is real? ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ.
ನಿಮ್ಗೆ ಗೊತ್ತಾ, ಹ್ಯೂಮನ್ ಬ್ರೈನ್ ಪವರ್, ನಮ್ಮ ಮೆದುಳು 3 ಬಿಲಿಯನ್ ನ್ಯೂರಾನ್ಗಳಿಂದ ಕೂಡಿರುತ್ತೆ. ಇದರ ಪವರ್ ಎಷ್ಟಿದೆ ಅಂದ್ರೆ, ನಾವು ಇದನ್ನು ಕಂಪ್ಲೀಟ್ ಬ್ರೈನ್ ನ್ಯೂರಾನ್ಸ್ ಸಿಸ್ಟಮ್ನ ಒಂದು ಕಂಪ್ಲೀಟ್ ಇಂಟರ್ನೆಟ್ ನೆಟ್ವರ್ಕ್ ನ ಹೋಲಿಸಬಹುದು. ನಾವು ಓದುವಾಗ, ಯೋಚನೆ ಮಾಡುವಾಗ ಪ್ರತಿ ಕ್ಷಣ ನಮ್ಮ ಮೆದುಳಿನಲ್ಲಿ ನ್ಯೂರಾನ್ಸ್ ಎಲೆಕ್ಟ್ರಿಕ್ ಫ್ಲಾಶ್ ಅಂತ ನಡೆಯುತ್ತೆ. ಆ ಒಂದು ಫ್ಲಾಶ್ ಪ್ರತಿ ಸೆಕೆಂಡ್ಗೆ ಲಕ್ಷಾಂತರ ಸಿಗ್ನಲ್ಗಳನ್ನ ಪಾಸ್ ಮಾಡುತ್ತೆ ನಮ್ಮ ಮೆದುಳಿಗೆ.
ವ್ಯಾಂಪೈರ್ಸ್ಗಳು ಕೇವಲ ಸಿನಿಮಾದಲ್ಲ, ರಿಯಲ್ ಲೈಫಲ್ಲಿ ಕೂಡ ನೋಡಬಹುದು ಅನ್ನೋ ಒಂದು ಮನಸ್ಥಿತಿ ಬಂದಿದೆ. ಕ್ಲಿನಿಕಲ್ ರಿಸರ್ಚ್ನ ಪ್ರಕಾರ ಈ ಮನಸ್ಥಿತಿಯ ಹೆಸರು ಕ್ಲಿನಿಕಲ್ ವ್ಯಾಂಪರಿಸಮ್ ಅಂತಾರೆ. ಆ ಜನರು ಬೇರೆಯವರ ರಕ್ತವನ್ನ ಹೀರೋ ಸೆಳೆತಕ್ಕೆ ಅನುಭವಿಸ್ತಾರೆ ಅಂತಾನೆ ಹೇಳ್ಬೋದು. ಇದು ಒಂದು psychological compulsion, not supernatural but very disturbing. ಈ ಪ್ಯಾಥಾಲಜಿಕಲ್ ತಳಹದಿಯ ಮೇಲೆ ಉನ್ನತ ಕಾಲೇಜುಗಳಿಂದ ರಿಸರ್ಚ್ ನಡೀತಾ ಇದೆ. ಇದರಿಂದ ಎಕ್ಸ್ಟ್ರೀಮ್ ಅಗ್ರೆಷನ್, ಡಿಪ್ರೆಷನ್ ಅಂತ ಹೋಗಬಹುದು ಅಂತ ಅಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್, ಟ್ರೋಮಾ ಇಂತಹ ಎಕ್ಸ್ಟ್ರೀಮ್ ಹಿಸ್ಟ್ರಿಗಳನ್ನ ನಾವು ನೋಡಬಹುದು. ಈ ಫ್ಯಾಕ್ಟ್ ಅನ್ನ ಕೇಳಿದ್ರೆ ಪಕ್ಕಾ ಶಾಕ್ ಆಗ್ತೀರಾ, ಬಟ್ ಆದ್ರೆ ಇದು ಕಂಪ್ಲೀಟ್ಲಿ ನಿಜ. ಅದೇನಪ್ಪಾ ಅಂದ್ರೆ, ಒಬ್ಬ ವ್ಯಕ್ತಿ ಸತ್ತ ನಂತರವೂ ಅವನ ದೇಹದ ಮೇಲಿನ ಕೂದಲು ಸ್ವಲ್ಪ ಸಮಯ ಕಾಲ ಬೆಳೆಯುತ್ತೆ ಅಂತ. ಈ ಕಾರಣಕ್ಕೆ ಕೆಲವು ವಿಜ್ಞಾನಿಗಳು ಈ ಆಕ್ಟಿವಿಟಿನ ಪೋಸ್ಟ್ ಮಾರ್ಟಮ್ ಸೆಲ್ಯುಲರ್ ಆಕ್ಟಿವಿಟಿ ಅಂತ ಹೇಳ್ತಾರೆ. ಅಂದ್ರೆ ದೇಹದಿಂದ ಪ್ರಾಣ ಹೋದರೂ ಕೆಲ ಭಾಗಗಳಲ್ಲಿ ಸೆಲ್ಸ್ ಜೀವಂತವಾಗಿರುತ್ತೆ ಅಂತ ಹೇಳ್ತಾರೆ. ಇವುಗಳಿಗೆ ಅಂತಿಮವಾದ ಸಿಗ್ನಲ್ ಸಿಕ್ಕಿ ದೇಹದ ಮೆಟಾಬಾಲಿಸಂ ನಿಧಾನವಾಗಿ ನಡೆಯುತ್ತೆ. ಇಂತಹ ಅಲೈವ್ ಲೈಕ್ ಆಕ್ಟಿವಿಟಿ ಕೆಲವು ಗಂಟೆಗಳ ಕಾಲ ನಡೆಯುತ್ತೆ. ಕೇವಲ ಇಂಥ ಪೋಸ್ಟ್ ಮಾರ್ಟಮ್ ಫಿನಾಮಿನಾಗಳಲ್ಲಿ ಕೆಲ DNA process ಕೂಡ ಮನುಷ್ಯ ಸತ್ತ ಕೆಲ ಗಂಟೆಗಳವರೆಗೂ ಕೂಡ ನಡೆಯುತ್ತೆ. ಎಲ್ಲವನ್ನು ಥ್ಯಾಂಟೋ ಟ್ರಾನ್ಸ್ಕ್ರಿಪ್ಟೋಮ್ ಅಂತ ಹೆಸರಿಡಲಾಯಿತು. ಇನ್ನು ಹೆಚ್ಚು ತಿಳಿಯೋಣ ನಮ್ಮ ಮುಂದಿನ ವಿಡಿಯೋದಲ್ಲಿ. ಇದು ನಮ್ಮ VibeFacts ಕತೆ. ಇಷ್ಟವಾದ್ರೆ ನಿಮ್ಗೆ ಯಾವ ಫ್ಯಾಕ್ಟ್ಸ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮರಿಬೇಡಿ. ಇನ್ನು ಇಂಥ ಕತೆಗಳಿಗಾಗಿ VibeKathe ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ಹರ್ಷ, ನಿಮ್ಮ ಕತೆಗಳ ಜೊತೆ ಮತ್ತೆ ಬರ್ತೀನಿ.